ಇದೇ ನಾಲೆ ನೋಡಿ. ಆ, ಈ ನಾಡೆ ಇಲ್ಲಿ ನೇಚರ್ ಬ್ಯೂಟಿ ಅಲ್ಲ.
ಸಖತ್ತಾಗುಂಟು ನೋಡಿ.
ಯಾಕೆ ಗೇಟ್ ನೋಡಿ, ಗೇಟ್ ಹಾಕಿದ್ರ ಇದು ಬೇರೆ ಬೇವಸಿ ಬುದ್ಧಿ ಅಲ್ಲ ಅವ್ರದ್ದು.
ಗೇಟ್
ಮೊನ್ನೆ ನೀರು ಖಾಲಿ ಆಗಿತ್ತಲ್ಲ, ಇಂದು ನೋಡಿ ನೀರು ಬಿಟ್ಟೋಟ ತೋರಿಸ್ತೀನಿ. ಇಷ್ಟು ನೀರುಟು ಯಮ್ಮ ದೇವ. ಒಂದು ಇದು ನೋಡ್ದಲ್ಲ, ಅದರದ್ದು ಕಂಟಿನ್ಯೂಷನ್ ಇದು. ಅಂದರೆ ಈ ನೀರಾವರಿ ಸರಬರಾಜು ಎಲ್ಲಿಗೆ ಹೋದೈತಲ್ರೆ ಮೈಸೂರು ಜಿಲ್ಲೆ. ಅಲ್ಲಿ ಫುಲ್ ಮಂಜು ತುಂಬಿಟ್ಟು ನೋಡಿ ಹೆಂಗೆ ಕಾಣ್ತಾ ಉಂಟು ಟಾಪ್ ಇವಂದ. ಕುಶಾಲನಗರ ಹಾಸನಕ್ಕೆ ಹೋಗೋ ರೋಡ್ ಇದು ನೋಡಿ. ಕೆಳಗೆ ನೀರು, ಮೇಲ್ಗಡೆ ಕೂಡ ನೀರು ಹೆಂಗೆ ಹೋಗ್ತಾ ಉಂಟು ನೋಡಿ. ಈ ತೂಗು ಸೇತುವೆ ಕೂಡ ಉಂಟು ಅಲ್ಲಿ ಆಗಿ ಈ ಊರಿಂದ ಆಚೆ ಊರಿಗೆ ಕನೆಕ್ಟ್ ಆಗ್ತಿರುವಂಥ ಒಂದು ತೂಗು ಸೇತುವೆ. ನೋಡಿ ಮಸ್ತಾಗ್ಬಿಟ್ಟಲ್ಲ. ಹಂಗೆ ಜೊತೆ ಜೊತೆಗೆ ಬರ್ತಾ ಇರಿ, ಒಳ್ಳೊಳ್ಳೆ ಪ್ಲೇಸ್ಗಳನ್ನ ತೋರಿಸ್ಕೊಂಡು ಹೋನೆ ನಮ್ಮ ಅರೆ ಭಾಷೆಯಲ್ಲಿ. ನೂರು ಅಡಿ ಮೇಲೆ ಉಂಟು, ನೂರು ಅಡಿ ಮೇಲೆ ನಿಂತಳು, ಕೆಳಗಡೆ ನೀರು, ಅದರ ಮೇಲ್ಗಡೆ ನಾಳೆದು ನೀರು ಹೋಗ್ತಾ ಉಂಟು. ಇದರ ಶುಭ ದಿನ ಅಂತ ಹೇಳ್ತಾ ಇಂದಿನ ವ್ಲಾಗ್ನ ಎಂಡ್ ಮಾಡ್ತಾಳೆ. ಓ ಈ ಕಡೆ ಇರುದಲ್ಲ.
ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆರೋಗ್ಯ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಎಲ್ಲ ನಮಸ್ಕಾರ ಕೊಡಗು, ನಾನು ನಿಮ್ಮ ಅರೆ ಭಾಷೆ ಹೈದ ವಿನಯ್ ದೇವರಾಜೆ ಮಾತಾಡ್ತಿರೋದು. ನಾವಿಂದು ಕೂಡಿಗೆಲಿರುವಂತಹ ಒಂದು ಕಣಿವೆ ಅನ್ನುವಂಥ ಒಂದು ಪ್ಲೇಸಿಗೆ ಹೋಗ್ತಾಳೋ. ಇಲ್ಲಿ ಒಂದು ರೋಡ್ದ ಮೇಲ್ಗಡೆ ನೀರ್ದು ನಾಲೆ ಉಂಟು ಅಲ್ಲ, ನಾಲೆ ಹೋಗುವಂಥ ಒಂದು Bridge ಉಂಟು, ಅದರ ಮೇಲ್ಗಡೆ ಪೋಯತ್ತ ಹೊರಟದ್ದು ನಾನು. ಮತ್ತೆ ನೋಡಿ ಬಾವ ಈ ಟೊಪ್ಪಿ ಹಾಕೊಂಡು ಕೂತುಟು. ಆ ಗುಡ್ ಮಾರ್ನಿಂಗ್ ಎಲ್ಲಕ್ಕೆ, ಬೆಳಗಿನ ಶುಭೋದಯ. ಬೆಳಗ್ಗೆ ಆರೂವರೆ ಆರು ಮುಕ್ಕಾಲು ಆಗುಟ್ಟಷ್ಟೇ ಈಗ. ಅಂದ್ರೆ ಈ ಕಣಿವೆದು ನಾಲೆ ಯಾವ ರೀತಿ ಹುಟ್ಟುತ್ತಾ ನಂಗೆ ನಿಮಗೆ ಮೊನ್ನೆ ತೋರಿಸಿದಲ್ಲ, ಹಳೆ ವಿಡಿಯೋ ನೋಡ್ರೆ ಗೊತ್ತಾದೆ ನಿಮಗೆ. ಒಂದ್ ನಿಮಿಷ ತೋರಿಸಿ. ಇದೇ ನಾಲೆ ನೋಡಿ. ಆ ಈ ನಾಲೆದು ಕಂಟಿ ಕಂಟಿನ್ಯೂಷನ್ ಅಂದ್ರೆ ಇದು ಅಲ್ಲಿ ಹೋಗಿಬಿಟ್ಟು Bridge ತರ ಆಗಿ ಮೇಲ್ಗಡೆ ಹೋದೆ, ಅಲ್ಲಿ ಆ ಸೈಡ್ ಬಂದದೆ. ಬನ್ನಿ ಪೋಯ ನೋಡ್ ಯಾವ ರೀತಿ ಹುಟ್ಟುತ್ತಾ. ಬೆಳಗ್ಗೆ ಬೆಳಗ್ಗೆನೆ ಚಳಿ ಹಿಡ್ಕೊಂಡು ಹೋಗ್ತಾಳೋ. ಬಾವ ಓಡಿಸ್ತುಟ್ಟು ಬೈಕ್ ನಂದು. ಬಾವಂಗ ಓಡಿಸಿ ಗೊತ್ತಲಗಡ, ಓಡಿಸಿ ತಲೆ ಕೊಟ್ಟದೆ.
ಚಳಿ ಚಳಿ ಸಾಯ್ತಾ ಉಂಟು, ಗಾಡಿ ಓಡಿಸೋದು ಬೇರೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸುತ್ತಮುತ್ತ ಗದ್ದೆ ಬಯಲ್ಗೆಲ್ಲ ಹೆಂಗೋಳೋತ, ಏನ್ ಸಖತ್ತಾಗುಟ್ ನೋಡಿ ಇಲ್ಲಿ ನೇಚರ್ ಬ್ಯೂಟಿ ಎಲ್ಲ. ಬೆಳಗ್ಗೆ ಬೆಳಗ್ಗೆ ಎಷ್ಟು ಕೋಲ್ಡ್ ಉಟ್ರ ಇಲ್ಲಿ ಅಲ್ಲ.
ಹ್ಮ್
ಏನಾದ್ರು ಹೇಳ್ರ?
ಎಂತ ಹೇಳುದು, ಇಲ್ಲಿ ಬೆಳಗ್ಗೆ ಬೆಳಗ್ಗೆ ಚಳಿ ಚಳಿ ಬೇರೆ ಬೇರೆ.
ಚಳಿ ಚಳಿ ಬೇರೆ ಬೇರೆ ಆತ. ಆಹಾ ಹಾ ಬನ್ನಿ, ಮಸ್ತ್ ಆಗುಟ್ಟು ಮಾತ್ರ ಆ ಪ್ಲೇಸ್. ನಿಮಗೆ ತುಂಬಾನೇ ಖುಷಿ ಆದ ಅನ್ಕಣೆ. ನಂಗಂತೂ ಕೆಳಗಿಂದ ನೋಡಿ ಖುಷಿ ಆಗ್ಬಿಟ್ಟು, ಇನ್ನು ಮೇಲೆ ಹತ್ತಿ ನೋಡೋಕೆ ಹೆಂಗ್ ಕಂಡದೆ ಅಂತ.
ನೀ ಎಷ್ಟು ಸತಿ ಹೋಗೋಳ ಅಲ್ಲಿಗೆ?
ನಾನು ಸುಮಾರು ಸಲ ಹೋಗೋಣ.
ಅದರ ಮೇಲೆ ಗಾಡಿ ತಗೊಂಡು ಹೋಗೋಳ?
ಹ್ಮ್ ನಾವು ಹಾರಂಗಿಲಿ ನೀರು ಬಿಡಕ್ ಹೋಗೋಣ, ಇದು ನೋಡಿಕೆ ಹೋಗ್ತಾ ಇದ್ದೇವೆ. ಫುಲ್ ಮೇಲೆ ಅಲ್ಲಿ ಇದುಂಟಲ್ಲ ಕೆಳಗಡೆ ಎಂತ ತೂಗು ಸೇತುವೆ, ಅಲ್ಲೆಲ್ಲ ನೀರು ಮುಟ್ಟಿಟ್ಟು.
ಹ್ಮ್ ಯಾವ್ದು ಇದರದು ಮಳೆಗಾಲ?
ಹಾ, ದೊಡ್ಡ ದೊಡ್ಡ ಹೊಳೆಲ್ಲ.
ಅಲ್ಲೇ ಕೆಳಗಡೆ ಒಂದು ರಾಮಲಿಂಗೇಶ್ವರ ದೇವಸ್ಥಾನ ಉಂಟು, ಮತ್ತೆ ತೂಗು ಸೇತುವೆ ಕೂಡ ಉಂಟು ಅಲ್ಲಿ. ಬನ್ನಿ ಯಾವ ರೀತಿ ಹುಟ್ಟುದ ನೋಡೋಣ. ಮೇಲ್ಗಡೆ ವ್ಯೂ ಪಾಯಿಂಟ್ ಅಂತ ನೋಡು. ಅಲ್ಲಿ ನೋಡಲ್ಲಿ ಕಾಣ್ತುಂಟು. ಎಲ್ಲೇ ಹೋದು? ಇಲ್ಲಾಗೆ ಇಲ್ಲೇ ಆಗಿ ಹೋದುಗಳ. ಆ ಕಡೆ ಹೋದರೆ ಮೈನ್ ರೋಡ್ ಸಿಕ್ಕಿದೆ. ಎಷ್ಟು ದಿನದ ಕಾಯ್ತಿದ್ದಾರೆ ಇಲ್ಲಿಗೆ ಬಾಕಿ.
ಹೌದಾ?
ಹ್ಮ್ ಬೈಕೆಲ್ಲ ಹೋಗೋದು? ಹಾಂ
ಅಲ್ಲಿ ನಿಲ್ಸಿಬಿಟ್ಟು ಹೋದ್ರ
ಹೋಯ ಬೈಕ್ ತಗೊಂಡು ಯಾಕೆ ಗೇಟ್ ಹೊಡಿ?
ಅದ್ರ ಮೇಲೆ ಹೋಗಲ್ಲ. ಅಲ್ಲಿ ಗೇಟ್
ಇದ್ಯಾಗ ಗೇಟ್ ಹಾಕಿದ್ರ? ಇದು ಬೇರೆ ಬೇವಸಿ ಬುದ್ಧಿ ಅಲ್ಲ ಅವ್ರದ್ದು. ಹ್ಮ್ ಬೈಕನ್ನ ಇಲ್ಲಿ ಪಾರ್ಕ್ ಮಾಡ್ದತ್ತ. ಬನ್ನಿ ಪೋಯ. ನೋಡಿ ಹೆಂಗೆ ಹುಟ್ಟುತ್ತ. ಮೊನ್ನೆ ನೀರು ಖಾಲಿ ಆಗಿತ್ತಲ್ಲ, ಇಂದು ನೋಡಿ ನೀರು ಬಿಟ್ಟೋಳ ತೋರ್ಸಿನಿ. ಇಷ್ಟು ನೀರುಟು ಯಮ್ಮ ದೇವ.
ಬಿದ್ದರೆ ಮಾತ್ರ ಹೆಣ ಹೊತ್ತಂಗ ಹೆಣ ಹೊತ್ಕೊಂಡು ಹೋದಂಗ ಅದೇ.
ಇದೆಂತ ಸೌಂಡು? ಸೌಂಡ್ ಎಂತ?
ಆ ನೀರು ಸೌಂಡ್ ಬದು, ನೀ ಅದು ನೀರು ಸೌಂಡ್ ಬದು ಹಂಗೆ.
ಗುಯ್ ಗುಯ್ಯ ಸೌಂಡ್ ಬರ್ತುಂಟಲ್ಲ ನೋಡಿ. ಈ ರೀತಿ ಆಗಿಟ್ಟು ಮೊನ್ನೆ ಸಣ್ಣದಾಗಿ ನೋಡ್ದಲ್ಲ, ಇಂದು ದೊಡ್ಡದಾಗಿ ತೋರಿಸ್ತೀನಿ ಬನ್ನಿ ಯಾವ ರೀತಿ ಹುಟ್ಟುತ್ತೆ.
ನೀರು ಸ್ವಲ್ಪ ಬಿಟ್ಟು ಮೇಲರಿಗೆ ಹೋದದ್ದು ನೋಡ್ತಾ ಸೈಡ್ ಹೋದಲ್ಲ, ಕಾಲು ಸಿಕ್ಕಾಕೊಂಡೆಲ್ಲ ಬಿದ್ದಿದ್ದಾರೆ.
ಬಿದ್ದರೆ ಅಂತ ಈಜ್ಕೊಂಡು ಹೋದು. ಹೆಂಗಿದ್ರು ನೀರು ಫೋರ್ಸ್ ಉಂಟು. ಆ ಕಂಬನೋಗಿ ಹಿಡ್ಕಣೆ ಅಲ್ಲಿ, ಅಯ್ಯ ಆ ಕಂಬನೋಗಿ ಹಿಡ್ಕಣೆ ಬಿದ್ದರೆ. ಈ
ನಡಿ ನಡಿ,
ಗೇಟ್
ಗೇಟು ಫಿಕ್ಸ್ ಅದು ಪರ್ಮನೆಂಟು. ಆಮೇಲೆ ಕೂಡ ಎಲ್ಲ ಅಲ್ಸಿ ಅಲ್ಸಿ ಹೋದಂಗ ಆಯ್ತು.
ಇಲ್ಲಿ ಎಂತ ಒಂದು ಬೋರ್ಡ್ ಹಾಕೊಳ್ಳೋ, ಎಂತ ಗೊತ್ತಾಗ್ತಿಲ್ಲ. ಎಂತ ಕಾವೇರಿ ನೀರಾವರಿ ನಿಗಮ ಎಂತ
ನೀರಾವರಿ ನಿಗಮ
ಓದಿ ಕಣಿ ಕಂಡ್ರೆ ಕಂಡರೆ ಓದಿ ಕಣಿ ಆತ.
ನೀರಾವರಿ
ಬನ್ನಿ ಪೋಯ್ ಅದು. ನಿಮಗೆ ಬೆಳಗ್ಗೆ ಬೆಳಗ್ಗೆನೆ ಒಂದು ಮಸ್ತ್ ಪ್ಲೇಸ್ ತೋರಿಸ್ತಾಳೆ ನಾನು ನೋಡಿದ್ರ ಮೂಲಕ. ಎಲ್ಲವೂ ಸಪೋರ್ಟ್ ಮಾಡಿ ಆದಷ್ಟು. ಮೊದಲು ಇದರ ಮೇಲೆ ಬೈಕ್ ಹೋಗ್ ಹೋಗಕ್ಕೆ ಆಗ್ತಿತ್ತು. ಬೈಕನ್ನ ಎಲ್ಲಾಗಿ ತಗೊಂಡು ಹೋಗ್ತಿದ್ದಾರ?
ಈ ಕಡೆ ಆ ಕಡೆಗೆ, ಆ ಕಡೆ ಊರುಂಟು, ಊರುಂಟು ಆ ಕಡೆ.
ಅಲ್ಲ ಇಲ್ಲಿ ಹಿಂಗೆ ಹಸ್ತಿದ ಆ ಸ್ಟೆಪ್ಪಲ್ಲಿ.
ಅಲ್ಲ ಹತ್ತಿ ಹತ್ಸಿ ಕಾಲ ಗಾಡಿನ
ಅಲ್ಲ ಇದೇ ಬೈಕ್ ತಗೊಂಡು ಹೋಗೋಳಲ್ಲ
ತಗೊಂಡು ಹೋದೆ. ಈಗ ಎಲ್ಲ ಬಂದೋಬಸ್ತ್ ಮಾಡ್ಬಿಟ್ಟಳು ಬೈಕ್ ಎಲ್ಲ ಓಡಾಡಿ.
ಅಲ್ಲರ ಮೊದಲೇ ಹೆಂಗೆ ಹತ್ತಿಸ್ತಿದ್ದ ಅಲ್ಲಿ ನಾ ಕೇಳ್ತಿರೋದು ನಿನ್ನ.
ಹ್ಮ್
ಹೆಂಗೆ ಹತ್ತಿಸ್ತಿದ್ದ ಕೇಳ್ರೆ ಹ್ಞೂ
ಅಲ್ಲಿ ಇದಂತದ್ದು ಇದ್ದದಲ್ಲ ಪಾರೆ ಗೀರೆ ಹಾಕೊಂಡು ಹತ್ತಿಯಲ್ಲ.
ಇಲ್ಲಿ ನೋಡಿ, ಮೊನ್ನೆ ನಾವು ಚಿಕ್ಕ ಒಂದು ಇದು ನೋಡ್ದಲ್ಲ, ಅದರದ್ದು ಕಂಟಿನ್ಯೂಷನ್ ಇದು. ಅಂದರೆ ಈ ನೀರಾವರಿ ಸರಬರಾಜು ಎಲ್ಲಿಗೆ ಹೋದೈತಲ್ರೆ ಮೈಸೂರು ಜಿಲ್ಲೆ ಅಲ್ಲಿಗೆ, ಮೈಸೂರು ಮೈಸೂರಿಗೆ. ಸೊ ಇಲ್ಲಿ ನೋಡಿ, ಊರು ನೋಡಿ ಹಿಂಗೆ ಕಾಣ್ತುಂಟು. ಬೆಳಗ್ಗೆ ಫುಲ್ ಮಂಜು ತುಂಬಿಟ್ಟು ನೋಡಿ ಹೆಂಗೆ ಕಾಣ್ತುಂಟು ಟಾಪ್ ಇವಂದ. ಕೆಳಗೆ ಅಲ್ಲಿ ಅಲ್ಲಿ ನಮಗೆ ಕಾವೇರಿ ನದಿ
ಬಿಡ್ದು
ಕಣಿವೆ Bridge ಇದು, ಅದರ ಮೇಲ್ಗಡೆ ಹೋಗ್ತಾವಳು.
ಆ ಕಡೆ ಹೋಗೋದ್ರೆ ಆ ಕಡೆ ಹೋಗೋದು ದೇವಸ್ಥಾನ ಅಲ್ಲಿ.
ಹ್ಮ್ ಹ್ಮ್ ದೇವಸ್ಥಾನ ನೋಡೋಣ ಇಲ್ಲಿಂದ ನೋಡಿ. ಮಧ್ಯದಲ್ಲಿ ಈ ಥರ ಒಂದು ದಾಟಿಗೆ ಒಂದು ವ್ಯವಸ್ಥೆ ಕೂಡ ಉಂಟು ನೋಡಿ, ಹೆಂಗ್ ಗೊತ್ತಾ. ಇದೆಂತ ದೇವಸ್ಥಾನ ರೀ
ಇದು ಗೊತ್ತಿಲ್ಲ ಎಂತ.
ಗೊತ್ತಲೇ?
ಹ್ಮ್ ಇದೇ ತರ ಇಲ್ಲೊಂದು ಅಲ್ಲೊಂದು ಆ ಕಡೆ ಒಂದು.
ಎರಡು ಸೈಡ್ ಉಂಟಲ್ಲ.
ಹ್ಮ್
ಇಲ್ಲಿ ನೋಡಿ ಕೆಳಗಡೆ ಮೈನ್ ರೋಡು, ಅಂದರೆ ಕುಶಾಲನಗರ ಹಾಸನಕ್ಕೆ ಹೋಗೋ ರೋಡ್ ಇದು.
ಹ್ಮ್
ಕುಶಾಲನಗರದ ಹಾಸನಕ್ಕೆ ಹೋಗೋ ಮೈನ್ ರೋಡ್ ಇದು. ಮೇಲ್ಗಡೆ ಒಳ ನೋಡಿ, ಮೇಲ್ಗಡೆ ನೀರು ಹೋಗ್ತಾ ಉಂಟು ಈ ನಾಲೆಯಲ್ಲಿ. ಕೆಳಗಡೆ ನೋಡಿ ಹಿಂಗೆ ಉಂಟು ಮೈನ್ ರೋಡ್ ಈ ರೀತಿಯಾಗಿ ಕಂಡದೆ.
ಆ ಕಡೆ ಹೊಳೆ ನೋಡಲ್ಲಿ,
ಹ್ಮ್ ಅಲ್ಲಿ ನೋಡಿ ಕಾವೇರಿ ಹೊಳೆ ಕಾಣ್ತುಂಟು ನೋಡಿ ಅಲ್ಲಿ,
ಹಾರಂಗಿ ಹೊಳೆ ಅಲ್ಲ, ಕಾವೇರಿ ಹೊಳೆ, ಹಾರಂಗಿ.
ಮಸ್ತ್ ಉಂಟಲ್ಲ, ಒಂಥರ ಖುಷಿ ಅದ ಇಲ್ಲಿ ಇವಾಗಕನ. ಇಲ್ಲಿ ನೋಡಿ ಕೆಳಗಡೆ ರಾಮಲಿಂಗೇಶ್ವರ ದೇವಸ್ಥಾನ ತೊಟ್ಟು. ನಿಮಗೆ ಆ ಕಡೆ ತೋರಿಸ್ತೀನಿ. ಕೆಳಗೆ ನೀರು, ಮೇಲ್ಗಡೆ ಕೂಡ ನೀರು ಹೆಂಗೆ ಹೋಗ್ತಾ ಉಂಟು ನೋಡಿ. ಕಾವು ಕೆಳಗೆ ಕಾವೇರಿ ಹೊಳೆ, ಇದು ಹಾರಂಗಿ ಡ್ಯಾಮ್ ಅಂತ ಹೋಗ್ತಾ ಇರುವ ನೀರು ಇದು. ರಿಮೆಂಬರ್ you. ಇಲ್ಲಿ ನೋಡಿ ಇದೇ ಟೆಂಪಲ್, ರಾಮಲಿಂಗೇಶ್ವರ ದೇವಸ್ಥಾನ ಅಂತ ಇದೆ. ಓ ನೋಡಿ ಮಸ್ತಾಗ್ಬಿಟ್ಟಲ್ಲ. ಹಂಗೆ ಜೊತೆ ಜೊತೆಗೆ ಬರ್ತಾ ಇರಿ, ಒಳ್ಳೊಳ್ಳೆ ಪ್ಲೇಸ್ಗಳನ್ನ ತೋರಿಸ್ಕೊಂಡು ಹೋನೆ ನಮ್ಮ ಅರೆ ಭಾಷೆಯಲ್ಲಿ.
ನುಂಬ ನುಂಬ ಬೇಗ ಬೇಗ
ಹ್ಮ್ ಹದ್ದು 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 ಹದ್ದೊತ್ತು ಹದ್ದೊತ್ತು ಎಲ್ಲೊತ್ತು ಈ ಕಡೆ ಹೊತ್ತು. ಸೊ ನೋಡಿ ಈ ರೀತಿಯಾಗುಂಟು. ನಾವು ಇಷ್ಟು ಟಾಪಲ್ಲೋ, ಇಲ್ಲಿಂದ ಒಂದು ಕಮ್ಮಿ ತೇಳ್ರೆ ಎಷ್ಟು ನೂರು ಅಡಿ ಮೇಲೆ ಉಂಟು, ನೂರು ಅಡಿ ಮೇಲೆ ನಿಂತಳು. ಕೆಳಗಡೆ ನೀರು, ಅದರ ಮೇಲ್ಗಡೆ ನಾಲೆದು ನೀರು ಹೋಗ್ತಾ ಉಂಟು. ಇದರ ಮೇಲ್ಗಡೆ ನಿಂತಳು ನಮ್ಮ ಭಾವ ನೋಡಿ ಜೊತೆಗೆ.
ತೂಗು ಸೇತುವೆ ನೋಡಲ್ಲಿ, ತೂಗು ಸೇತುವೆ
ಹ್ಮ್ ತೂಗುಸೆತ್ತೆ ತೋರಿಸಿದೆ ಅದಕ್ಕೆ. ಸುಮಾರು ಜನ ಈ ಪ್ಲೇಸಿಗೆ ಬಂದಿರ್ಲೆ, ಆ ಈ ಪ್ಲೇಸಿಗೆ ಬನ್ನಿ, ತುಂಬಾನೇ ಖುಷಿ ಅದೇ ಮಾತ್ರ. ಹದ್ದುಗೂ ಸುಮಾರು ಒಳ್ಳೋರಲ್ಲಿ ಅಲ್ಲ, ಇದು ಪಾಳೆಗ.
ಬಾಳೆಗ ಹದ್ದಿಲ್ಲೇ
ನಾವು ಅಲ್ಲಿಂದ ಆ ಎಂಡನ್ನ ನಡ್ಕೊ ಬಂದಲ್ಲ ಬೈಕ್ ನಿಲ್ಲಿಸಿ ಒಂದು ಕಿಲೋಮೀಟರ್ ಹತ್ಲೆ.
ಹೌದು.
ಶಿಶ್ ಬೆಳಗ್ಗೆ ಬೆಳಗ್ಗೆ ವಾಕಿಂಗ್ ಒಂದು ಕಿಲೋಮೀಟರ್ ವಾಕಿಂಗ್ ಮಾಡ್ತಕೊಂಡದ ಅಲ್ಲಿಂದ ಅಷ್ಟು ದೂರ ಬಂದಳ. ಈಗ ಪೋಯಲ್ಲ ನಾವೀಗ ಇಲ್ಲಿಂದ ಸಾಕು,
ಹ್ಮ್ ಹೋಯ್ ಹ್ಮ್
ಖುಷಿ ಪಟ್ಕೊಂಡವು ಎಷ್ಟು ನೋಡಿ.
ಸೊ ನಾವೀಗ ಇಲ್ಲಿಂದ ಹೊರಡ್ತಾಳೋ. ನಂಗಂತೂ ಈ ಪ್ಲೇಸಿಗೆ ಬಂದು ಸುಮಾರು ದಿನದಿಂದ ಕಾಯ್ತಿದ್ದೆ, ಈ ಪ್ಲೇಸಿಗೆ ಬಾಕಿ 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 ಅಂತ. ಆ, ಈ ಪ್ಲೇಸಿಗೆ ಬಂದು ನಮ್ಮ ಹರಕೆ ತೀರ್ತು. ಸೊ ನಾವೀಗ ಇಲ್ಲಿಂದ ಹೊರಡ್ತಾಳೋ. ನಂಗಂತೂ ತುಂಬಾ ಖುಷಿ ಆಯ್ತು ಈ ಪ್ಲೇಸ್ ಬೆಳಿಗ್ಗೆ ಬೆಳಿಗ್ಗೆನೆ ಬಂದದಕ್ಕೆ, ಒಂಥರ ಫ್ರೆಶ್ ಮೈಂಡ್. ನೋಡಿ, ಈ ಪ್ಲೇಸ್ನ ನೋಡಿಬಿಟ್ಟು ಹೊರಡ್ತಾಳೋ. ನಮಗೆ ಬೇರೆ ಕೆಲಸಗಳು ಅದಕ್ಕಾಗಿ ಬೆಳಿಗ್ಗೆ ಬೆಳಿಗ್ಗೆ ಬಂದಿರೋದು. ಎಲ್ಲಕ್ಕೂ ಟೇಕೆ ಬಾಯ್ ಬಾಯ್, ಶುಭ ದಿನ ಅಂತ ಹೇಳ್ತಾ ಇಂದಿನ ವ್ಲಾಗ್ನ ಎಂಡ್ ಮಾಡ್ತಾಳೆ. ಓ, ಈ ಕಡೆ ಇರೋದಲ್ಲ.